ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Meghana'sfoodvlog. ಇವತ್ತಿನ ವಿಡಿಯೋದಲ್ಲಿ ಈವ್ನಿಂಗ್ ಟೈಮು Snacks ಗೆ ಅಂತ ಹೇಳಿ Stuffing ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾ ಇದ್ದೀನಿ. ಪ್ಲೀಸ್ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟು ಒಂದು ಪಾತ್ರೆನ ತಗೋತಾ ಇದ್ದೀನಿ. ಅದಕ್ಕೆ 1 ಬೌಲ್ ಆಗೋವಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಕಡಲೆ ಹಿಟ್ಟನ್ನ ಎಷ್ಟು ತಗೊಂಡಿರ್ತೀವಿ ಅದ್ರ ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಟೇಸ್ಟ್ಗೆ ಅಂತ ಹೇಳಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ, ಒಂದು ಚಿಟಿಕೆಯಷ್ಟು ಸೋಡಾ ಹಾಕೋತಾ ಇದ್ದೀನಿ. ಸ್ವಲ್ಪ ಅಜ್ವಾನನ ಒಂದು ಸ್ಪೂನ್ ಆಗುವಷ್ಟು ಅಜ್ವಾನನ ತಗೊಂಡು ಕೈಯಿಂದ ಉಜ್ಜಿ ಹಾಕ್ತಾ ಇದ್ದೀನಿ. ಇವಾಗ ಹಿಟ್ಟನ್ನೆಲ್ಲ ಒಂದ್ಸಲ ಕೈಯಿಂದಾನೇ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದ್ರೆ ಉಪ್ಪು ಖಾರ ಹಿಟ್ಟಿನ ಜೊತೆ ನೀಟಾಗಿ ಬೆರಿಲಿ ಅಂತ ಹೇಳಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ತಾ ಬನ್ನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ತಾ ಬರೋದ್ರಿಂದ ಪಲ್ಪ್ ಕೂಡ ಆಗಲ್ಲ, ನೀಟಾಗಿ ಮಿಕ್ಸ್ ಕೂಡ ಆಗುತ್ತೆ. ತೀರಾ ತೆಳ್ಳಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ತೀರಾ ಗಟ್ಟಿನೂ ಬೇಡ. ಮೆಣಸಿನ್ಕಾಯಿಗೆ ಹತ್ತೋ ಥರ ಇರಬೇಕು. ಇವಾಗ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಮತ್ತು ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೀರು ಜಾಸ್ತಿಯಾಗಿ ತೆಳ್ಳಗಾಯ್ತು ಅಂತ ಅಂದ್ರೆ ಕಡಲೆ ಹಿಟ್ಟು ಬೇಡ, ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಈ ಅದಕ್ಕೆ Bajji ಬ್ಯಾಟರ್ನ ರೆಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಒಂದು Bajji ಮೆಣಸಿನ್ಕಾಯಿನ 2 ಪೀಸಸ್ ಆ ಥರ ಮಾಡಿಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದ್ರೊಳಗಡೆ ಇರುವಂಥ ತಿರುಳನ್ನೆಲ್ಲ ತೆಗ್ದು ಹಾಕ್ತಾ ಇದ್ದೀನಿ, ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಇಲ್ಲ ನೀವು ಖಾರ ತಿಂತೀವಿ ಅಂತ ಅಂದ್ರೆ ಅದನ್ನೇನು ತೆಗಿಯೋದು ಬೇಡ, ಹಾಗೇನೆ ಹಾಕ್ಬೋದು. ಸ್ವಲ್ಪ ಖಾರ ತಿಂದೇ ಇರೋರಾದ್ರೆ ಇದನ್ನು ತೆಗೆದಿಟ್ಬಿಟ್ಟು ಹಾಗೆ ಹಾಕೊಳ್ಳಿ. ಪ್ರತಿಯೊಂದನ್ನು ಕೂಡ ಇದೇ ರೀತಿ ಮಾಡ್ತಾ ಇದ್ದೀನಿ. ಇವಾಗ ವಿಡಿಯೋಗೆ ಅಂತ ಹೇಳಿ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನೋಡಿ ಈ ತರ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಒಂದು ಹೋಲ್ ಮೆಣಸಿನ್ಕಾಯಿ ಕೂಡ ಇದೇ ರೀತಿನೇ ಮಾಡ್ಕೋಬಹುದು. ನಾನು ಅದನ್ನ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಅದಕ್ಕೆ ಬೇರೆ ಸ್ಟಫಿಂಗ್ನೇ ಮಾಡಿಬಿಟ್ಟು ತೋರಿಸ್ತೀನಿ. ಇದರಲ್ಲಿರೋ ಮೆಣಸಿನ ಬೀಜನೆಲ್ಲ ತೆಗೆದ್ಮೇಲೆ ಸಪ್ಪೆ ಸಪ್ಪೆ ಅಂತ ಅನ್ಸುತ್ತೆ ಹಂಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕೋದಕ್ಕೆ. ಅದಕ್ಕೆ ನಾನು ಇದಕ್ಕೊಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಾ ಪೌಡರು, ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಇವಾಗ ತಿರುಳೆಲ್ಲ ತೆಗ್ದಿದ್ವಲ್ಲ ಅದೇ ಜಾಗಕ್ಕೆ ಈ ಪುಡಿನ ಉದುರಿಸ್ಕೊಳ್ಳೋಣ. ಇದು ಹಾಕೋದ್ರಿಂದ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ ಪ್ರತಿಯೊಂದಕ್ಕೂ ಇದೇ ರೀತಿನೇ ಸ್ಪ್ರೆಡ್ ಮಾಡ್ತಾ ಬನ್ನಿ. ಇವಾಗ Bajji ಮಾಡೋದಕ್ಕೆ ಮೆಣಸಿನ್ಕಾಯಿ ಕೂಡ ರೆಡಿ ಆಯಿತು, ಮತ್ತೆ ಬ್ಯಾಟರ್ ಕೂಡ ರೆಡಿ ಆಗಿದೆ. ನೀವು ಜೀರಾ ಪೌಡರ್ ಜೊತೆಗೆ ಮೆಣಸಿನ ಪುಡಿ ಕೂಡ ಹಾಕೋಬಹುದು ಬೇಕು ಅಂತ ಅನ್ಸಿದ್ರೆ. ಇವಾಗ ಒಂದು ಲೋಟನ ತಗೊಂಡು ಅದಕ್ಕೆ ಕಲಸಿಟ್ಟಿರುವಂಥ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಆ Bajji ಮುಳುಗೋವಷ್ಟು ಉದ್ದ ಇದ್ರೆ ಸಾಕು ಲೋಟ, ಆ ಥರದ್ದು ಒಂದು ಫುಲ್ ಲೋಟನ ತಗೊಂಡು ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದ್ದಾದ್ಮೇಲೆ ಲೋಟಕ್ಕೆ ಬ್ಯಾಟರ್ ಹಾಕೊಂಡಿದ್ವಿ ಅಲ್ವಾ, ಅದಕ್ಕೇನೆ ಮೆಣಸಿನ್ಕಾಯಿನ ಈ ರೀತಿ ಹತ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕಡಲೆ ಹಿಟ್ಟಿನ ಮಿಶ್ರಣ ನೀಟಾಗಿ ಆ Bajji ಮೆಣಸಿನ್ಕಾಯಿಗೆ ಹತ್ಕೊಡ ಬರುತ್ತೆ. ನಿಮಗೆ ಒಂದೊಂದು ತೋರಿಸಿದ್ದೀನಿ, ಇನ್ನು ಮಿಕ್ಕಿದ್ನೆಲ್ಲ ಹಾಗೇನೆ ಹಾಕ್ತಾ ಇದ್ದೀನಿ. ಒಂದೊಂದಾಗಿದೆ ಒಂದು 4ರಿಂದ 5 ಎಷ್ಟು ಹಿಡಿಯುತ್ತೆ ಬಾಣಲಿ ಅಷ್ಟನ್ನ ಹಾಕೊಳ್ಳಿ.
ಮೆಣಸಿನ್ಕಾಯಿ ಸ್ವಲ್ಪ ಕಾಣೋ ಥರನೇ ಬ್ಯಾಟರ್ನ ಹಾಕೊಳ್ಳಿ. ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಒಳಗಡೆ ನೀಟಾಗಿ ಬೇಯ್ಕೊಳ್ಳಿ. Bajji ಚೆನ್ನಾಗಿ ಬೇಯೋವರೆಗೂ ತಿರುಗಿಸ್ಕೊಂಡು ಬೇಯಿಸ್ಕೊತಾನೆ ಇರಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ತಿರ್ಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ ಮತ್ತು ನೀಟಾಗಿ ಕೂಡ ಬೆಂದಿದೆ. ಇವಾಗ ಎಣ್ಣೆಯಿಂದ ಇದನ್ನು ತೆಕ್ಕೋತಾ ಇದ್ದೀನಿ. ಬಜ್ಜಿನ ತೆಕ್ಕೊಂಡಾದ್ಮೇಲೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೋತೀನಿ. ಪೂರ್ತಿಯಾಗಿ ಎಣ್ಣೆ ಹೀರ್ಕೊಳ್ಳುತ್ತೆ ಟಿಶ್ಯೂ ಪೇಪರು. ಇವಾಗ ಒಂದು ಪ್ಲೇಟ್ ತಗೋತಾ ಇದ್ದೀನಿ. ಇದಕ್ಕೆ Stuffing ಮಾಡೋದಕ್ಕೆ ಅಂತ ಹೇಳಿ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ. ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ ಜೊತೆಗೆ ಈರುಳ್ಳಿನ ಕೂಡ ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಇದ್ರ ಮೇಲೆ ಸ್ವಲ್ಪ ಉಪ್ಪು, ಒಂದು 1/4 ಸ್ಪೂನ್ ಆಗೋಷ್ಟು ಉಪ್ಪು, ಮತ್ತೆ ಇದು ಚಿಲ್ಲಿ ಫ್ಲೇಕ್ಸ್, ಪೂರ್ತಿ ಚಿಲ್ಲಿ ಫ್ಲೇಕ್ಸ್ ಅಲ್ಲ, ಪೂರ್ತಿ ಖಾರದ ಪುಡಿನೂ ಅಲ್ಲ, ಆ ರೀತಿ ಮಾಡಿಟ್ಕೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ. ಖಾರದ ಪುಡಿನೇ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಖಾರ ಎಲ್ಲ ಕ್ಯಾರೆಟ್ಗೆ ಮತ್ತು ಈರುಳ್ಳಿಗೆ ಹತ್ಕೊಳ್ಳಿ. ಸ್ವಲ್ಪನೇ ಕ್ಯಾರೆಟ್ ತೊಗೊಳ್ಳಿ, ಸ್ವಲ್ಪ ಸ್ವೀಟ್ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಒಂದು ಪ್ಲೇಟ್ಗೆ ಕರ್ದಿಟ್ಕೊಂಡಿರುವಂಥ ಬಜ್ಜಿನ ತಗೊಂಡು ಈ ರೀತಿ ಚಾಕುವಿಂದ ಮಧ್ಯೆ ಕಟ್ ಮಾಡ್ತಾ ಬರ್ತಾ ಇದ್ದೀನಿ. ಪ್ರತಿಯೊಂದು ಬಜ್ಜಿನೂ ಕೂಡ ಇದೇ ರೀತಿನೇ ಕಟ್ ಮಾಡ್ಕೊಳ್ಳಿ. ಇವಾಗ Stuffing ಅಂತ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಈರುಳ್ಳಿ ಮತ್ತು ಕ್ಯಾರೆಟು, ಆ ಮಿಶ್ರಣನ ತಗೊಂಡು ಕಟ್ ಮಾಡಿರುವಂಥ Bajji ಮಧ್ಯದಲ್ಲಿ ಇಡ್ತಾ ಬರೋಣ. ಪ್ರತಿಯೊಂದಕ್ಕೂ ಕೂಡ ಇದೇ ರೀತಿ ಮಾಡ್ತಾ ಬನ್ನಿ. ಈಸಿಯಾಗಿ Stuffing Bajji ಹೇಗೆ ರೆಡಿ ಆಯಿತು ಅಂತ ನೋಡಿದ್ರಲ್ವಾ? ನೀವು ಕೂಡ ಮನೇಲಿ ಟ್ರೈ ಮಾಡಿ, ಮತ್ತೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮನೆಯವ್ರಿಗೆಲ್ಲ ಈ ರೀತಿ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ, ಖುಷಿಯಾಗೂ ತಿಂತಾರೆ. ಈ ರೆಸಿಪಿ ನಿಮಗೆಲ್ಲ ತುಂಬಾನೇ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಹೊಸ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಹೆಲ್ದಿಯಾಗಿರಿ, ಖುಷಿಯಾಗಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.